ಜೀವನಕ್ಕೆ ಸ್ವಾಗತ. ನಾನು ಇವತ್ತು ಮೆಂತ್ಯ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಮೆಂತ್ಯ ಬಾತಿಗೆ ನೋಡಿ, ಒಂದು ಕಪ್ಪು ಬಟಾಣಿ ತಗೊಂಡಿದ್ದೀನಿ, ಮತ್ತು ತೆಂಗಿನಕಾಯಿ ಒಂದು ತಲೆ ಹೋಳು ಅಂತ ಅಂತೀವಲ್ಲ, ಅದು ಒಂದು ತಲೆ ಹೋಳನ್ನು ಕಟ್ ಮಾಡ್ಕೊಂಡಿದ್ದೀನಿ ನಾನು, ತುರಿಲಿಲ್ಲ, ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಇಡಿಯಷ್ಟು ಇದು ಪುದೀನ ಊರಿಂದ ತೊಗೊಬಂದಿದ್ದೆ, ಒಂದು ಇಡೀ ಪುದೀನ ಹಾಕ್ತಾಯಿದ್ದೀನಿ. ಒಂದು 2 ಇಂಚಷ್ಟು ಶುಂಠಿ ಚೆಚ್ಚಿದ್ದೀನಿ ಅದನ್ನು, ಒಂದು 4 ಎಲೆ ಕರಿಬೇವು, 6-7 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನು ರುಬ್ಬಕ್ಕೆ ಹಾಕ್ಕೊಳ್ತೀನಿ ನಾನು. ಇದಕ್ಕೆ ಒಗ್ಗರಣೆಗೆ ತೋರಿಸ್ತೀನಿ. ಇದನ್ನು ಕೆಲವರು ಒಗ್ಗರಣೆಗೆ ಹಾಕ್ತಾರೆ. ನಾನು ಲವಂಗ ಮತ್ತು 1 ಇಂಚು ಅಷ್ಟು ಚಕ್ಕೆ, ಒಂದು 10 ಕಾಳು ಮೆಣಸು ನಾನು ಎಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಒಗ್ಗರಣೆಗೆ ನೋಡಿ ಪಲಾವ್ ಎಲೆ, ಸ್ಟಾರ್ ಹೂವು, ಇದು ಕಲ್ಲುವ ಅಂತೂ ಪಲಾವಾಗಲಿ ಯಾವುದಕ್ಕಾಗಲಿ ಇದನ್ನು ಹಾಕಿದ್ರೇ ಗಮನ. ಇದು ಮರಾಠ ಮೊಗ್ಗು ದಪ್ಪ ಆಯ್ತು, ಅದಕ್ಕೆ ಒಂದೇ ಒಂದು ತಗೊಂಡಿದ್ದೀನಿ. ಈ ಏಲಕ್ಕಿನ ನಾನು ಚೆಚ್ಚಲ್ಲ. ಗಂಡು ಮಕ್ಳು ಊಟ ಮಾಡುವಾಗ ಒಂದು ಸಮಸ್ಯೆ ಇದೆ ಇದರಿಂದ, ಏಲಕ್ಕಿ ಜಾಸ್ತಿ ಗಂಡು ಮಕ್ಕಳು ತಿಂದರೆ ಅದನ್ನು ಹಿಂಗೆ ಇದ್ರಾಗ ಹೇಳೋಕ್ಕಾಗಲ್ಲ. ಮತ್ತು ಇದು ಸೋಂಪು ಕಾಳು ಒಂದು ಅರ್ಧ ಚಮಚ, 1 ಚಮಚ ಜೀರಿಗೆ ತಗೊಂಡಿದ್ದೀನಿ. ರುಬ್ಬೋದಕ್ಕೆ ಒಂದು 10 ಇಲ್ಕಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ನಾನು ಶುಂಠಿ ಬೆಳ್ಳುಳ್ಳಿ ರೆಡಿ ಹಾಕ್ತಿಲ್ಲ ಇವತ್ತು, ಇದನ್ನೆಲ್ಲ ರುಬ್ಕೊಳ್ತಿದ್ದೀನಲ್ಲ ಅಂದ್ಬಿಟ್ಟು ಹಾಗೆ ಡೈರೆಕ್ಟಾಗಿ ಇಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ನಾನು ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ. ಅಷ್ಟೊತ್ತಲ್ಲಿ ಕುಕ್ಕರ್ ಇಡ್ತೀನಿ. ಒಂದು 100 ಗ್ರಾಮ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ನೋಡಿ, ಇವಾಗ ಒಗ್ಗರಣೆಗೆ ಫಸ್ಟು ಪಲಾವ್ ಎಲೆ ಹಾಕ್ತೀನಿ, ಮತ್ತು ಸ್ಟಾರು ಹಾಕ್ತೀನಿ, ಜೀರಿಗೆ ಸೋಂಪು ಹಾಕ್ಬಿಡೋಣ. ಇದೊಂಚೂರು ಎಣ್ಣೆಯಲ್ಲಿ ಫ್ರೈ ಆಗಲಿ. ಇವಾಗ ಏಲಕ್ಕಿ ಹಾಕಿದ್ದೀನಿ. ಈ ಒಗ್ಗರಣೆದೆಲ್ಲ ಐಟಮ್ ಎಲ್ಲ ಹಾಕಿದ್ದೀನಿ. ಇದಾಗಿದೆ. ಇವಾಗ ಒಂದು ಸೌಟಷ್ಟು ಕಸ್ತೂರಿ ಮೆಂತಿ ಹಾಕ್ಕೊಳ್ತಾ ಇದ್ದೀನಿ ನಾನು.
ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಘಮ, ಕಸ್ತೂರಿ ಮೆಂತ್ಯದ ಒಳ್ಳೆ ಘಮ ಬರ್ತಿದೆ ಆಲ್ರೆಡಿ. ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ, ಹಸಿ ಬಟಾಣಿ. ಇಲ್ಲ ಅಂತ ಅಂದರೆ ಬೇಕಾದ್ರೆ ಒಣಗಿದ ಬಟಾಣಿನ ನೆನೆಸ್ಬಿಟ್ಟು ಬೇಯಿಸ್ಬಿಟ್ಟು ಬೇಕಾದರೂ ಹಾಕೋಬೋದು, ಇಲ್ಲ ಅವರೆಕಾಳಾದರೂ ಹಾಕೋಬೋದು, ಇಲ್ಲ ಹಂಗೆ ಆದರೂ ಮಾಡ್ಬೋದು. ಮೆಂತ್ಯ ಸೊಪ್ಪು ಆಲೂಗೆಡ್ಡೆ ಹಾಕಿನೂ ಮಾಡ್ಬೋದು, ಅದು ಡಿಫ್ರೆಂಟಾಗಿರುತ್ತೆ. ನೋಡಿ, ನಾನು ಎಳೆದಾಗಿತ್ತು, ನನ್ನ ಮಗ ಮಾರ್ಕೆಟಿಂದ ತೊಗೊಬಂದಿದ್ದ, ಅದಕ್ಕೆ ಮೆಂತ್ಯ ಸೊಪ್ಪು ಮಾಡೋಣ ಫ್ರೆಶ್ ಆಗಿದೆ ಅಂದ್ಬಿಟ್ಟು ನಾನು ಒಂದು ಕಟ್ಟು ದಪ್ಪ ಕಟ್ಟಿದ್ದೀನಿ. ನಾನು ಒಂದು 3/4 kg ಅಕ್ಕಿಗೆ ಮಾಡ್ತಾಯಿದ್ದೀನಿ, ಅದಕ್ಕೆ ಒಂದು ದಪ್ಪ ಕಟ್ಟು ಹಾಕ್ತಿದ್ದೀನಿ. ಒಂದು 3 ಸತಿ ತೊಳೆದು ಕಟ್ ಮಾಡಿದ್ದೀನಿ. ಅದು ಇನ್ನು ಎಳೆದೆಲ್ಲ ಕುಳ್ಳವಾಗಿತ್ತು, ಹಂಗಾಗಿ ಮಣ್ಣು ಜಾಸ್ತಿ ಇತ್ತು ಇದರಲ್ಲಿ. 3 ಸತಿ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಈ ನಂದು ಇದಕ್ಕಿಂತ ಮೆಂತ್ಯ ಬಾತ್ಗಿಂತ ಮೇಯ್ನಾಗಿ ನಮ್ಮ ಹೆಣ್ಮಕ್ಳಿಗೆ ಪೂಜನೆ ಭಾವನೆ ತುಂಬ ಇದೆ. ಮೊನ್ನೆ ನಾನು ಬರಬೇಕಾದ್ರೆ ಒಂದು ಹುಡುಗಿ 25ರಿಂದ ಒಂದು 27 ಇರ್ಬೋದೇನೋ, ಮದುವೆ ಆಗಿದೆ. ಅವ್ರದ್ದು ಫೋಟೋನೂ ಇದೆ ನನ್ನ ಹತ್ರ, ಆದರೆ ನಾನು ಹಾಕಲ್ಲ. ಪಾಪ ಅದು ಯಾವ ಪರಿಸ್ಥಿತಿನಲ್ಲಿ ಆ ಥರ ಬಂದಿತ್ತೋ ಏನೋ ಗೊತ್ತಿಲ್ಲ, ಫುಲ್ಲು ಕುಡ್ದುಬಿಟ್ಟಿದೆ. ಆಕ್ಟಿವ್ ಹೊಂಡದಲ್ಲಿ ನಮ್ಮ ಕಾರ್ ಮುಂದೆಗಡೆನೆ ಬಿದ್ದೋಗ್ಬಿಟ್ಲು. ಜ್ಞಾನನೇ ಇಲ್ಲ ಅವಳಿಗೆ. ಆಮೇಲೆ ಒಂದು 4-5 ಜನ ಗಂಡು ಮಕ್ಕಳು ಬಂದು ಅಲ್ಲೇ ಇರೋರು ಎತ್ತಿದ್ರು. ಆದ್ರೂ ಒಂದು ಕೈಯಲ್ಲಿ ಒಂದು ಫೋನ್ ಹಿಡಿದಿದ್ದಾಳೆ, ಇನ್ನೊಂದು ಫೋನು ರೋಡಲ್ಲಿ ಬಿದ್ದಿದೆ. ಜನ ಎಲ್ಲ ಎಷ್ಟು ಕೇವಲವಾಗಿ ಮಾತಾಡ್ತಾರೆ. ಏನೇ ಸಮಸ್ಯೆ ಇದ್ರೂ ಮನೆಯಲ್ಲೇ ಬಗೆಹರಿಸ್ಕೊಂಡು, ಆ ಥರ ಹ್ಯಾಬಿಟ್ಗಳಿದ್ರೂ ನೀವು ಮನೆಯಲ್ಲಿ ಇಟ್ಕೊಳ್ರಮ್ಮ. ಈ ಥರ ನಮ್ಮ ಹೆಣ್ಮಕ್ಳು ಮರ್ಯಾದೆನ ನಾವೇ ತಕ್ಕೋಬಾರ್ದು. ಫಸ್ಟೇ ಹೆಣ್ಮಕ್ಳದ್ದು ಒಂಚೂರು ಸಿಕ್ಕಿದ್ರೆ ಸಾಕು, ಅದನ್ನೇ ದೊಡ್ಡ ಇಶ್ಯೂ ಮಾಡ್ತಾರೆ. ಈ ಥರ ಎಲ್ಲ ಗೌರ್ಮೆಂಟ್ ಬಸ್ಸು ಫ್ರೀ ಬಿಡ್ಲಾಗಿ ಆಲ್ರೆಡಿ ಒಂಥರ ತೀಕ್ಷ್ಣವಾಗಿ ಮಾತಾಡ್ತಾರೆ ಹೆಣ್ಮಕ್ಳನ್ನ. ಆದರೆ ಇನ್ನೂ ಇದಕ್ಕೆಲ್ಲ ನಾವು ಅವಕಾಶ ಮಾಡಿ ಕೊಡಬಾರ್ದು. ನಾನು ಆ ಫೋಟೋ ಹಾಕಿದ್ರೆ ಇನ್ನ ಪಾಪ ಅವಳು ಯಾವ ಪರಿಸ್ಥಿತಿನಲ್ಲಿ ಇದ್ಲೋ, ಮತ್ತು ಅವ್ರ ಫ್ರೆಂಡ್ಸು ಅವರು ಇವರು ನೋಡಿದವರು ಏನು ಅಂದ್ಕೊಳ್ತಾರೋ ಅನ್ನೋದಕ್ಕೋಸ್ಕರ ನಾನು ಆ ಫೋಟೋನ ಹಾಕ್ತಾ ಇಲ್ಲ. ನೋಡಿ, ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ.
ಯಾರಾದರೂ ಫ್ರೆಂಡ್ಸ್ ಆಗಿರ್ಬೋದು, ಮದುವೆ ಆಗಿದೆ ಒಟ್ಟಾರೆ ಹುಡುಗಿಗೆ, ಅವ್ರ ಗಂಡನೇ ನೋಡ್ಬೋದು ಅಥವಾ ಮಕ್ಕಳೇ ನೋಡ್ಬೋದು, ಅದೆಲ್ಲ ಒಂಥರ ಚೆನ್ನಾಗಿರೋದಿಲ್ಲ, ದುಷ್ಪರಿಣಾಮ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಫೋಟೋ ಹಾಕ್ತಾಯಿಲ್ಲ. ಬರ್ತಾಯಿದ್ದೆ ನಾನು ಮುಂದೆಗಡೆ, ಕಾರ್ ಮುಂದೆಗಡೆನೆ, ಅದೇನು ಅವಳು ಸ್ಪೀಡಾಗೂ ಹೋಗಿಲ್ಲ, ಬಂದು ಹಂಗೆ ಡಪ್ ಅಂತ ಉಳ್ಕೊಬಿಟ್ಲು ರೋಡಲ್ಲಿ. ಅದು ಹೆಂಗನ ಆಗಲಿ, ಅಕಸ್ಮಾತು ಹಿಂದೆಯಿಂದ ಒಂದು ಕಾರಾಗಿ, ಇನ್ನು ನಮ್ಮದೇ ಕಾರ್ ಫಸ್ಟ್ ಇದ್ದಿದ್ದು, ಅವಳ ಪಕ್ಕನೇ ನಮ್ಮ ಕಾರ್ ಇತ್ತು, ಇನ್ನೊಂದು ಇಂಚಿದ್ರೆ ಇನ್ನು ನಮ್ಮ ಟೈಯರ್ಗೆ ಸಿಗ್ತಾಯಿತ್ತು. ಹಿಂದೆಯಿಂದ ಒಂದು ಲಾರಿ ಹಾಕ್ಬೋದು, ಒಂದು ಬಸ್ಸೇ ಹಾಕ್ಬೋದು, ಬಂದ್ಬಿಟ್ಟಿದ್ದಿದ್ರೆ ಅವಳ ಜೀವನನೇ ಹಾಳಾಗ್ತಿತ್ತು. ಅದಕ್ಕೆ ಹೇಳೋದು, ಆದಷ್ಟು ಹೆಣ್ಮಕ್ಳು ಇದು ಮಾಡ್ಕೋಬೇಡಿ, ಏನೇ ಸಮಸ್ಯೆ ಇದ್ರೂ ಮನೆಯಲ್ಲಿರಿ. ಅವಳು ಟೆನ್ಷನ್ ಇದ್ದಂಗೆ ಮಾಡ್ತಾಯಿದ್ಲು. ಟೆನ್ಷನ್ ಎಲ್ಲ ಸುಮ್ಮನೆ ಗಂಡು ಮಕ್ಳು ಹೇಳ್ತಾರೆ ನಾವು ಟೆನ್ಷನ್ ಕುಡಿತೀವಿ ಅಂತ, ಅದೆಲ್ಲ ಹುಚ್ಚು. ಅದೆಲ್ಲ ಟೆನ್ಷನ್ ಹೋಗ್ಬಿಡೋದಿಲ್ಲ, ಏನಿಲ್ಲ, ಅದೆಲ್ಲ ಸುಮ್ಮನೆ ಮಾತಾಡ್ತಾರೆ ಅವರು. ಆದಷ್ಟು ಕೂತಿ ಪರಿಹಾರ ಮಾಡ್ಕೊಡ್ರಿ, ಈ ಥರ ಇದು ಮಾಡ್ಕೋಬೇಡ್ರಿ. ನನಗೆ ಈ ಅಡುಗೆನ ಶೇರ್ ಮಾಡಿಲ್ಲ ಅಂದ್ರೂ ಈ ವಿಷಯಕ್ಕೋಸ್ಕರ ದಯವಿಟ್ಟು ನನ್ನ ಇದೊಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. ನಾನು ಅದಕ್ಕೋಸ್ಕರನೇ ನಾನು ಹೇಳ್ಕೊಳ್ತಾ ಇದ್ದೀನಿ. ಇದೊಂದು ವಿಡಿಯೋ ಅಂತೂ ಖಂಡಿತ ಶೇರ್ ಮಾಡಿರಿ, ಎಲ್ಲನೂ ಮಾಡಿರಿ ಅಂತ ಬೇಡ ಅಂತಲ್ಲ, ಇದಂತೂ ಖಂಡಿತ ಜಾಸ್ತಿ ಹೆಣ್ಮಕ್ಳಿಗೆ ರೀಚ್ ಆಗಬೇಕು ಈ ಮಾತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀರೆಲ್ಲ ಬಿಟ್ಬಿಟ್ಟಿದೆ, ನೀರು ಬಿಟ್ಟಿದೆ ಇದು ಮೆಂತ್ಯ ಸೊಪ್ಪಿಂದು. ಮಾಡ್ತಾ ಇದ್ದಾರೆ ಇವರೆಲ್ಲ. ನೋಡಿ, ನಮ್ಮ ಮಕ್ಕಳು ಮಕ್ಕಳು ಎದ್ದಿ ಬಂದು ಒಂದೊಂದೇ. ಇವತ್ತು ಅಡುಗೆ ಕೆಲಸ ಇರಲಿಲ್ಲ, ಹಂಗಾಗಿ ಟಿಫನ್ ಒಂದು ಮಾಡೋಣ. ಈ ಮಕ್ಳುಗಳಿಗೆ ಬೇರೆ ಚಪಾತಿ ಈ ಥರದ್ದೆಲ್ಲ ಮಾಡಿದಾಗ ಈ ಮಕ್ಳುಗಳು ತಿನ್ನಲ್ಲ, ಅದಕ್ಕೆ ಎಲ್ಲರಿಗೂ ಆಗುತ್ತೆ ಅಂದ್ಬಿಟ್ಟು ಅಡುಗೆ ಕೆಲಸ ಇಲ್ಲ ಇವತ್ತು, ಕ್ಯಾರಿ ಇಲ್ಲ, ಹಂಗಾಗಿ ಪಲಾವ್ ಮೆಂತ್ಯ ಬಾತ್ ಮಾಡಿಬಿಡೋಣ, ಮೆಂತ್ಯ ಸೊಪ್ಪು ಚೆನ್ನಾಗಿದೆ ಅಂತ ರೆಡಿ ಮಾಡಿದೆ. ಈ ಮಕ್ಕಳುಗಳು ಎದ್ದು ಬಂದರು. ಇವಾಗ ಇದನ್ನು ರುಬ್ಬಿದ್ದೀನಲ್ಲ, ತೆಂಗಿನಕಾಯಿ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಮೆಣಸಿನ್ಕಾಯಿ, ಒಂದು 4 ಕಾಳು ಮೆಣಸು, ಲವಂಗ 1 ಇಂಚು ಚಕ್ಕೆ, 1-2 ಇಂಚು ಶುಂಠಿ, ಬೆಳ್ಳುಳ್ಳಿ ಅಷ್ಟು ರುಬ್ಬಿ ಇರೋದು ಇದು. ಇದನ್ನು ಹಾಕ್ತೀನಿ. ಹಸಿ ವಾಸನೆ ಹೋಗೋವರೆಗೂ ಇದನ್ನು ಹಸಿ ಅದು ಹಂಗೆ ರುಬ್ಬಿದ್ದೀವಲ್ಲ, ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ಇದು ಸ್ವಲ್ಪ ಫ್ರೈ ಆಗಲಿ. ನೀರು ಡ್ರೈ ಆದಂಗಾಗಿ ಒಂದು ಸ್ವಲ್ಪ ಎಣ್ಣೆಣ್ಣೆ ಥರ ಬರ್ತಾಯಿದೆ. ನಾನು ಒಂದು 50 ಗ್ರಾಮ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ಬೇಕಾದರೆ ಎಣ್ಣೆ ಹಾಕೋರು ಬರೀ ಎಣ್ಣೆನೇ ಇನ್ನೊಂದು ಸ್ವಲ್ಪ ಹಾಕೋಬೋದು.
ನಾನು ಸ್ವಲ್ಪ ಆಯಿಲು ಕಡಿಮೆನೇ ಹೇಳ್ಬೇಕಂದ್ರೆ, ನಾನು ಯಾವುದು ಗ್ಲಾಸಲ್ಲಿ ಅಕ್ಕಿ ತಗೊಂಡಿದ್ನಲ್ಲ ಅದರಲ್ಲಿ ಒಂದು ಗ್ಲಾಸ್ಗೆ 2 ಗ್ಲಾಸ್ ನೀರು ಥರ ನೋಡಿ, ಈ ಗ್ಲಾಸಲ್ಲಿ ನಾನು ಅಕ್ಕಿ ತಗೊಂಡಿದ್ದೀನಿ 3 ಗ್ಲಾಸು. ಇದರಲ್ಲಿ 6 ಗ್ಲಾಸ್ ನೀರು ಹಾಕಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಇವಾಗ ಇದೊಂದು ಮರಳು ಬರಲಿ. ಉಪ್ಪು ಎಲ್ಲ ಹಾಕಿದ್ದೀನಿ. ಆಮೇಲೆ ಒಂಚೂರು ನೋಡೋ ಹಾಗಿದ್ರೆ ನೋಡ್ಬೋದು, ನನಗೇನೋ ಒಂದು ಸತಿ ಹಾಕಿದ್ಮೇಲೆ ಸರಿ ಇರುತ್ತೆ. ಹಾಗಾಗಿ ನೀರು ಒಂದು ಮರಳು ಬರಲಿ, ನಾನು ಮುಚ್ತೀನಿ. ಆಮೇಲೆ ಅಕ್ಕಿನ ಹಾಕೊಳ್ಳೋಣ. ಕುಕ್ಕರ್ ಮುಚ್ಚಳ ಮುಚ್ತೀನಿ ಈಗ. ಏ ಇಂದ ಮಗನೇ, ನಿಮಗೆ ನೀವು ಒಳ್ಳೆ ಕುಡಿಸ್ಕೊಡ್ತೀನಿ ಬಾವ. ನನ್ನ ಬಂಗಾರಿ ಅಲ್ವವ ನೀನು? ಬಾ ಸ್ವಾಮಿ, ನನ್ನ ಬಂಗಾರಿ ಹೇಳ ಮತ್ತೆ ಕೇಳ್ತಾರಪ್ಪ, ನನ್ನ ಸ್ವಾಮಿ ಇದು. ಕೊಚ್ಚಿನ ಈ ಹಾಕಿದ್ದೀನಿ ಒಂಚೂರು. ಇಲ್ಲಿ ಗುಂಡಿಗೆ ಹಾಕ್ತೀನಿ.
ಗುಂಡಿಗೂ ಕುಡ್ಸೋದು ಈಗ.
ಕುಡ್ದ್ಬಿಡವ ಈಗ. ಬಿಜಿ ಕುಕ್ಕ ಒಂಚೂರು. ತಗೋ ಚಿನ್ನ. ಕುಡಿಯೋ. ತಣ್ಣಿ ನೀರು ಹಾಕಿದ್ದೀನಿ, ಕುಡ್ಕೊ. ವೆರಿ ಗುಡ್. ನೋಡ್ದ?
ಹಾಲು ಊರಲ್ಲಿ ಚಿಪ್ಪೆ.
ಉಳ್ಳುಳ್ಳಿ ಚಿಪ್ಪೆ ಏನಕ್ಕೆ ಎತ್ಕೊತಾಳೆ ಅವಳು? ಉಳ್ಳುಳ್ಳಿ ಚಿಪ್ಪೆನ?
ಹಾಲು ಊರಲ್ಲಿ ಆಗಕ್ಕೆ.
ಅಯ್ಯೋ, ಕೈ ಕುಯ್ಕೊಬಿಡ್ತಾಳೆ ಮನೆ. ಅವಾಗ ನಿಂಗೆ ದಕ್ಕ ಬಂದಿತ್ತಲ್ಲ, ಹಂಗ ಆಗ್ಬಿಡ್ತದ ನೋಡು.
ಗುಂಡಿ ಏ.
ಕುಕ್ಕಿ.
ಪುಟ್ಟೆ.
ಕುಕ್ಕವ ಬಾ ಮಗ್ನೆ, ಹಾಲು ಕುಡ್ಕ ನೀನು. ಅಕ್ಷಯ್, ಹಾಲು ಹಾಲು ಹಾಲು.
ಅಲ್ಲ.
ಹಾಲು ಕುಕ್ಕ ಬಿಡಿ ಸ್ವಾಮಿ. ಮಾಡಿ ಅದನ್ನ ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು. ಅಕ್ಷಯ್ ಕಂದ.
ಏ ಬಾಯಿಲ್, ಹಾಲು ಕುಡ್ಕೊ ಬಂದು.
ಈ ಬಾಳೆಹಣ್ಣು ಎಲ್ಲಿ ತಗೊಂಡ್ ಮಡಗಿದ್ರೆ ಅಣ್ಣ ಆಯ್ತವ ಕಾಣೆ.
ಇಲ್ಲೇ ಕೂತಿದ್ಯಾ? ಇಲ್ಲಿ ಯಾಕೆ ಕೂತಿದೀಯಾ ನೀನು?
ಎಲ್ಲದಕ್ಕೂ ಬೇಕು.
ಎಲ್ಲಾರು ಕೂಚಬೇಕು, ಬೆಳಗ್ಗೆನೆ ಎಲ್ಲಾರು ಕೂಚಬೇಕು. ಕೂಚಂದ್ರೆ ಕೆಚ್ಚ ಆಯ್ತವೆ.
ಅಚ್ಚಿ, ನೀ ಎಲ್ಲೋಯ್ತೀಯವ ಇವತ್ತು? ಅಂಗನವಾಡಿಗೆ ಹೋಯ್ತೀಯಾ? ಅಂಗನವಾಡಿಗೆ ಹೋಗಿ ಏನು ಮಾಡ್ತೀಯಾ? ಹ್ಞೂ, ಇಲ್ಲೋಡು, ಮೇಲ್ ನೋಡು.
ನೋಡಿ, ಮಾಡ್ತಾ ಇದೆ ಇವಾಗ. ಈ ಸ್ಟೇಜಲ್ಲಿ ಬೇಕಾದರೆ ಉಪ್ಪು ಖಾರ ನೋಡ್ಕೋಬೋದು. ಉಪ್ಪು ಬೇಕಾದರೆ ಹಾಕೋಬೋದು. ಖಾರ ಜಾಸ್ತಿ ಬೇಕಾದವರಾದರೆ ಒಂಚೂರು ಪೆಪ್ಪರ್ ಪೌಡ್ರು ಆ ಥರ ರೆಡಿ ಇರೋದನ್ನು ಒಂಚೂರು ಹಾಕೋಬೋದು. ನಾನು ಒಂಚೂರು ಖಾರ ಕಡಿಮೆನೇ ಮಾಡ್ತೀನಿ. ನಮ್ಮ ಮಕ್ಳುಗಳು ಸ್ವಲ್ಪ ಖಾರ ಕಮ್ಮಿ ತಿಂತವೆ, ಚಿಕ್ಕವಿದಾವಲ್ಲ, ಹಂಗಾಗಿ.
ನೆಂದಿದೆ, ಒಂದು ಕೂಗು ಕೂಗಿದ್ರೆ ಸಾಕು.
ಏನು ಊಟ?
ಊಟ ನಮಗ್ನೆ ಅಪ್ಪ ನೆನ್ನೆ ಮೆಂತ್ಯ ಸೊಪ್ಪು ತಂದಿದ್ರಲ್ಲ, ಮೇತ್ಯ ಬಾತು. ಓ, ನಮ್ಮ ಅಕ್ಷಯ್ಗೆ ಟೊಮೊಟೊ ಬಾತು ಅನ್ಬೇಕು. ಏನು ಬಾತ್ ಮಾಡಿದ್ರು ಟೊಮೊಟೊ ಬಾತು ಅನ್ಬೇಕು ಅಲ್ವಾ ಮಗ್ನೆ ನಿಂಗೆ? ಹ್ಞೂ ಮಗ್ನೆ, ಏನು ಟೊಮೊಟೊ ಬಾತೆ ಅನ್ಕೊಳವ. ಅಕ್ಕಿನ ಒಂದು ಅಕ್ಕಿನ ವೇಸ್ಟ್ ಮಾಡಬಾರ್ದು ಯಾವಾಗೂ ಅಷ್ಟೇ. ಇದು ನಮ್ಮ ಮಕ್ಕಳು ಊಟ ಮಾಡೋ ತುಪ್ಪನೇ ಮನೆಯಲ್ಲೇ ಮಾಡ್ಕೊಂಡಿರ್ತೀನಿ ನಾನು. ಒಂದೆರಡು ಚಮಚ ಅಷ್ಟು ಹಾಕಿದ್ದೀನಿ. ಆಯಿಲು ಕಮ್ಮಿ ಹಾಕಿರ್ತೀನಲ್ಲ, ಹಂಗಾಗಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಇನ್ನೇನು ಕಲರು ಮಸಾಲೆ ಗಿಸಾಲೆ ಏನೂ ಬೇಡ ಇದಕ್ಕೆ. ನಾವು ಇನ್ನೂ ಜಾಸ್ತಿ ಏನಾದ್ರೂ ಪಲಾವ್ ಮಸಾಲೆ ಅಂತ ಅದು ಇದು ಹಾಕ್ಬಿಟ್ರೆ ಎದೆ ಉರಿ ಬರುತ್ತೆ. ಸಾಕಿಷ್ಟು ಗ್ರೀನಿಸಾಗಿ ಬರುತ್ತೆ. ಬಟಾಣಿನೂ ಅಷ್ಟೇ, ಗ್ರೀನ್ ಬಟಾಣಿ ಎಲ್ಲ, ಹಾಗಾಗಿ ಗ್ರೀನಿಸಾಗೆ ಬರುತ್ತೆ. ಇವಾಗ ಲಾಕ್ ಮಾಡ್ತೀನಿ ನಾನು. ಎರಡು ವಿಸಿಲ್ ಬರಲಿ.
ಹ್ಞೂ.
ಇನ್ನು ಆಮೇಲೆ ಒಂದು ನಿಮಿಷ ಇರವ ತಾಯಿ, ಒಂದು ನಿಮಿಷ ಇರು.